ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಒಂದು ಮಿನಿಟ್, ನಾನು ಎಲ್ಲರೂ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಾನು ಒಂದ್ಸಲ ಹೇಳ್ತೀನಿ, ನೀವು ಅದನ್ನು ಮೂರು ಸಲ ಹೇಳಬೇಕು. Puzzle,
Puzzle, puzzle, puzzle.
Anna,
Anna, Anna, Anna.
family,
Family, family, family.
little,
Little, little, little.
little ಅಲ್ಲ, ಲೀನ ಎಳಿಬಾರ್ದು, little,
Little, little, little.
brother,
Brother, brother, brother.
medium,
Medium, medium, medium.
size,
Size, size, size.
together,
Together, together, together.
whole,
Whole, whole, whole.
really,
Really, really, really.
take,
Take, take, take.
them,
Them, them, them.
finish.
Finish, finish, finish.
ಹಾಂ, ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ, ರೆಡಿ ಮಾಡಿ. Year,
Here, here, here.
here ಅಲ್ಲ, ಹೆಚ್ಚು ಹೇಳ್ಬಾರ್ದು, E, ear, ear,
Here, here, here.
No, ತುಂಬ ಜನ ನೀವು ಈ ಮಿಸ್ಟೇಕ್ ಮಾಡಿ ಮಿಸ್ಟೇಕ್ ಮಾಡ್ತೀರಾ ನೋಡಿ. ಇ ಮತ್ತು ಹಿ, ಇದು ಇ, ಇದು ಹಿ. ನಾವಿಲ್ಲಿ ಹೇಳಬೇಕಾಗಿರೋದು ಇ ಯರ್, ಇಯರ್. ನೀವು ಹಿಯರ್ ಅಂತ ಹೇಳ್ತಿದ್ದೀರಾ. ಸೊ ಡಿಫ್ರೆನ್ಸ್ ಏನಾಗುತ್ತೆ ಅಂದರೆ, ಕನ್ನಡಕ್ಕೆ ಓಕೆ, ಕನ್ನಡದಲ್ಲಿ ಇ ಮತ್ತು ಹಿ ಕನ್ನಡಕ್ಕೂ ಸರಿ ಅಲ್ಲ ಅದು. ಇಲ್ಲಿ ಏನು ಡಿಫ್ರೆನ್ಸ್ ಬರುತ್ತೆ ಅಂದರೆ, ವೈ ಇ ಎ ಆರ್ ಇದು ಇಯರ್ ಅಂದರೆ ಇ ಇ ಹಾಕಬೇಕು. ಎಚ್ ಇ ಆರ್ ಇ ಇದು ಇ ಹಾಕಬೇಕು. ಹಿ, here, year. ನೀವು ಹಾ ಹೇಳ್ತೀರಾ, ಆ ಈ ಹೇಳ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸೆಂಟೆನ್ಸಲ್ಲಿ ಯಾವ ಪದ ಬರುತ್ತೆ ಅನ್ನೋದು.
Okay,
ಇಯರ್ ಅಂದರೆ ವರ್ಷ, ಹಿಯರ್ ಅಂದರೆ ಇಲ್ಲಿ. ಓಕೆ, ಹಾಂ.
okay, okay.
Pieces,
Pieces, pieces, pieces.
small,
Small, small, small.
herself,
Herself, herself, herself.
about,
About, about, about.
glue.
Glue, glue, glue.
ಸ್ವಲ್ಪ ಫಾಸ್ಟಾಗಿ ಹೇಳಿ. There,
Okay, sir. There, there, there.
favourite,
Favorite, favorite, favorite.
frame,
Frame, frame, frame.
wall,
Wall, wall, wall.
making,
Making, making, making.
cookies,
Cookies, cookies, cookies.
Greg,
Greg, Greg, Greg.
chocolate.
Chocolate, chocolate, chocolate.
ಹಾಂ, ನೆಕ್ಸ್ಟ್ ಆನ್ ಮಾಡ್ಕೊಳ್ಳಿ, ಮೈಕ್ ಆನ್ ಮಾಡ್ಕೊಳ್ಳಿ ಬೇರೆ.
Chocolate, chocolate, chocolate.
Favourite,
Favorite, favorite, favorite.
chips,
Chips, chips, chips.
batter,
But is it?
batter,
Batter, batter, batter.
stirs, stirs, stirs,
Stirs, stirs, stirs.
forms,
Forms, forms, forms.
balls,
Balls, balls, balls.
places.
Pieces, pieces, pieces.
Pieces ಹೆಂಗಾಗುತ್ತಮ್ಮ? Places ತಾನೇ, ಅಕ್ಷರ ನೋಡಬೇಕು.
Places, places, places.
Baking,
Baking, baking, baking.
one minute.
Baking.
Sheet, sheet,
Sheet, sheet, sheet.
oven,
Oven, oven, oven.
when,
When, when, when.
oven.
Oven, oven, oven.
ಹಾಂ, ನೆಕ್ಸ್ಟ್ ಆನ್ ಮಾಡ್ಕೊಳ್ಳಿ. Licks,
Mix, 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 mix.
Bowl,
Ball, ball.
Ball, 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 ball.
hardly, hardly,
Hardly, hardly, hardly.
Early, early, early.
hardly, okay, wait,
Hardly, hardly.
Hardly, hardly, hardly.
wait.
Wait, wait, wait.
Wait, wait.
ಇಬ್ಬರು ಇಬ್ಬರು ಆನ್ ಮಾಡ್ಕೊಂಡಿದ್ರೆ ಮೈಕು, ಯಾರಾದರೂ ಒಬ್ಬರು ಆಫ್ ಮಾಡ್ರಿ. Ready,
Ready, ready, ready, ready.
Ready, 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 ready.
minutes.
Minutes, minutes, minutes.
Minutes, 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 minutes.
ಯಾರಾದರೂ ಒಬ್ಬರು ಮೈಕ್ ಆಫ್ ಮಾಡ್ಕೊಳ್ಳಿ. Finished,
Finish, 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 finish.
hot,
Hot, hot, hot, hot.
okay, yummy,
Hot, hot.
okay. ಹಾಂ, ಸೊ ಕೆಲವು ತುಂಬ ಜನಕ್ಕೆ ನಿಮಗೆ ನಿಮ್ಮಲ್ಲಿ ಒಂದು ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಈ ಈ ಆ ಆ ಮತ್ತು ಹ ಭಾಳ ಕನ್ಫ್ಯೂಸ್ ಆಗುತ್ತೆ. ಸೊ ಅದನ್ನು ಸ್ವಲ್ಪ ಸರಿಯಾಗಿ ನೋಡಬೇಕು. ಎಚ್ ಬಂದರೆ ಮಾತ್ರ ನಾವು ಹ ಅಂತ ಹೇಳಬೇಕು, ಎ ಬಂದರೆ ಆ ಅಂತಲೇ ಹೇಳಬೇಕು. ಆ, ಆ, ಇ, ಅ, ಅ, ಹ, ಹ, ಹಿ, ಹ, ಹ ಅಂತ ತುಂಬ ಜನ ಪ್ರೊನೌನ್ಸ್ ಮಾಡ್ತೀರಾ, ಅದನ್ನು ಅವಾಯ್ಡ್ ಮಾಡಬೇಕು. ಓಕೆ, ಅರ್ಥ ಆಯ್ತಲ್ಲ? ಸೊ ಆಲ್ರೆಡಿ okay, ಇದರಲ್ಲಿ ಒಂದು ಪದನ ನಾನು ಒಂದು ಸಲ ಹೇಳ್ತೀನಿ, ಇಲ್ಲ ಎರಡು ಸಲ ಹೇಳ್ತೀನಿ, ಅದನ್ನು ಕರೆಕ್ಟಾಗಿ ಕೇಳಿಸ್ಕೊಂಡು ಒಂದು ನಿಮಿಷ.
Sir, E ಮತ್ತು ಐನ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಸರ್ ಸ್ವಲ್ಪ.
ಏನು ಹೇಳಿ? ಐದಾರು ಸಲ ಹೇಳಬೇಕು ಅಥವಾ ಇನ್ನೊಂದು
ಇ ಮತ್ತು I sir, E I.
E
ಐನು ಕೂಡ ಇ ಸರ್, ಇ ಮತ್ತು ಎ ಸರ್.
ಇ ಮತ್ತು ಏನಾ ಗೊತ್ತಾಗಿಲ್ಲ.
ಹಾಂ, ಅದು ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ ಸರ್ ಸ್ವಲ್ಪ ಅದು.
ಇ ಮತ್ತು ಎ
ಹಾಂ ಸರ್.
ಅದೇ ಕನ್ಫ್ಯೂಸ್ ಆಗುತ್ತೆ. ಇ
ಈಗ
ಇ ಮತ್ತು ಎ.
ಎ ಆ ಮತ್ತು
ಸೊ ಇ ಇ ಬಂದಾಗ ಐ ಬರುತ್ತೆ, ಎ ಬಂದಾಗ ಇ ಬರುತ್ತೆ.
ಹಾಂ ಸರ್.
ಓಕೆ, ರೈಟ್. ಈಗ ನಾವು ನೆಕ್ಸ್ಟು ಇದಕ್ಕೆ ಹೋಗೋಣ. ನಾನು ಡಿಕ್ಟೇಷನ್ ಕೊಡ್ತೀನಿ ಅಂತ ಹೇಳಿದ್ದೆ, ಅದಕ್ಕೆ ನಾನು ಒಂದು ಸಲ ಓದಿಸಿದ್ದು ನಿಮಗೆ. ಈಗ ನಾವು ಒಂದು ಪಾಠಕ್ಕೆ ಹೋಗೋಣ, ಇನ್ನೊಂದು ಪಾಠನ ಓದೋಣ. ಹ್ಞೂ ಅರ್ಧ ಗಂಟೆ ಆದಮೇಲೆ ನಾನು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಡಿಕ್ಟೇಷನ್ ಕೊಡ್ತೀನಿ, ಎಂಟು ಗಂಟೆಗೆ ಡಿಕ್ಟೇಷನ್ ಕೊಡ್ತೀನಿ. ಓಕೆ, ಸೊ ಅಲ್ಲಿವರೆಗೆ ಈಗ ನೆಕ್ಸ್ಟ್ ಪಾಠನ ನಾವು ಓದಬೇಕು. ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ, ಯಾರು ಆನ್ ಮಾಡ್ಕೊಂಡಿಲ್ಲ ಮೈಕ್ ಆನ್ ಮಾಡ್ಕೊಳ್ಳಿ.
ಸರ್, ನೀವು ಕುಕ್ಕೀಸ್ ಲೆಸನ್ ಕಳ್ಸಿರೋದು ಓಪನ್ನೇ ಆಗ್ತಿಲ್ಲ ಸರ್.
ಎಸ್,
ಕುಕ್ಕೀಸ್ ಲೆಸನ್ ಕಳ್ಸಿದ್ದೀರಲ್ಲ ವಾಟ್ಸಪ್ಪಲ್ಲಿ, ಅದು ಓಪನ್ನೇ ಆಗ್ತಿಲ್ಲ ಸರ್.
ಓಪನ್ ಆಗ್ತಿಲ್ವಾ? ಯಾಕೆ?
ಗೊತ್ತಿಲ್ಲ ಸರ್.
ಯಾರಿಗೂ ಓಪನ್ ಆಗ್ತಿಲ್ವಾ?
Sir, ಒಂದು
ಹಾ ಸರ್, ಓಪನ್ ಆಗ್ತಾ ಇಲ್ಲ, ಒಂದು ಓಪನ್ ಆಗ್ತಾ ಇಲ್ಲ.
ಅದೇನಾದ್ರು ಇದಾಕಿದ್ದೀರಾ ಸರ್?
ಪಾಠ ಹಾಕಿರೋದಾ ಏನು ಹೇಳ್ತಾ ಇದ್ದೀರಾ?
ಹಾಂ ಸರ್, ನೀವು ಪಾಠ ಹಾಕಿರೋದೇ ಹೇಳ್ತಾ ಇರೋದು.
ಪಾಠ ಹಾಕಿರಲ್ಲ, ಓಪನ್ ಹಾಕಿದ್ದೀರಲ್ಲ,
ಹ್ಞೂ
ಅದು ಓಪನ್ ಆಗ್ತಿಲ್ಲ, ಪಿ ಡಿ ಎಫ್ ಓಪನ್ ಆಗ್ತಿಲ್ಲ.
ಪಿ ಡಿ ಎಫ್ ಓಪನ್ ಆಗ್ತಾ ಇಲ್ವಾ?
ಹಾಂ ಸರ್.
ಅದು ಇವಾಗ ಮೈಕ್ ಆನ್ ಮಾಡ್ಕೊಂಡಿದ್ದೀರಲ್ವಾ? ಓಕೆ, ನಾವು
ಹ್ಞೂ ಸರ್.
ಹ್ಞೂ peanuts and popcorn,
Peanuts and
peanuts and popcorn.
peanuts and popcorn.
Okay, ಕೆಲವು ವರ್ಡ್ಸ್ನೆಲ್ಲ ಕರೆಕ್ಟಾಗಿ ನಾನು ಪದೇ ಪದೇ ಹೇಳಬೇಕಾದ್ರೆ ಅದನ್ನು ಸ್ವಲ್ಪ ಗಮನ ಕೊಟ್ಟು ಕೇಳಬೇಕು, ಓಕೆನಾ? John is going to
John is going.
John is going to
John is going.
ನೋಡಿ, ಇಬ್ಬರು ಇಬ್ಬರು ಮೈಕ್ ಆನ್ ಮಾಡ್ಕೊಂಡಿದ್ದಾರೆ, ಯಾರಾದರೂ ಒಬ್ಬರು ಮೈಕ್ ಆನ್ ಮಾಡ್ಕೊಳ್ಳಿ ದಯವಿಟ್ಟು. A baseball game, a baseball game. ಈಗ ಇಬ್ಬರು ಮೈಕ್ ಆಫ್ ಮಾಡಿದ್ರು. John is going to a baseball game.
John is going to a baseball game.
Okay, Vinu Vinod ಓಕೆನಪ್ಪ. With his aunt.
With his aunt.
John is going to
John is going to
a baseball game
a baseball game
with his aunt.
with his aunt.
ಜೋರಾಗಿ ಹೇಳಪ್ಪ, ನಿನ್ನ ಧ್ವನಿನೇ ಕೇಳಿಸ್ತಲ್ಲ. He can't wait to
He can't wait to.
he can't wait to
He can't wait to
get there.
get there.
He can't wait to get there.
He can't wait to get there.
It is the first game.
It is the first game.
It is the first game
It is the first game
of the season.
of the season.
It is the first game of the season.
It is the first game of the season.
The stadium is
The stadium is
almost full.
almost full.
Next mic on ಮಾಡ್ಕೊಳ್ಳಿ. One.